Hi friends, ಹೇಗಿದ್ದೀರಾ? ನಾವು ವಾಸಿಸುವ ಭೂಮಿ ಎಷ್ಟೋ ರಹಸ್ಯಗಳಿಂದ ತುಂಬಿದೆ. ನಾವು ಕಾಲದ ಜೊತೆಗೆ ಎಷ್ಟೋ ಆಶ್ಚರ್ಯಕರವಾದ, ನಂಬಲಸಾಧ್ಯವಾದ ವಿಷಯಗಳನ್ನ ತಿಳಿದುಕೊಳ್ತಾನೆ ಬರ್ತಿದೀವಿ. ಅವು ಇಂದಿಗೂ ಕೂಡ ನಿಜವಾ ಸುಳ್ಳ ಎಂಬ ಸಂದೇಹಗಳಿಂದ ಗೊಂದಲದಲ್ಲಿ ಬೀಳಿಸ್ತಾ ಇವೆ. ಅವು ಇಂದಿಗೂ ಕೂಡ ಮಿಸ್ಟರಿಯಾಗಿಯೇ ಇವೆ. ಅವುಗಳ ಬಗ್ಗೆ ಇನ್ನಷ್ಟು ವಿಷಯಗಳನ್ನ ತಿಳಿದುಕೊಳ್ಳೋಕೆ ನಮ್ಮ ಶಾಸ್ತ್ರಜ್ಞರು ಪ್ರಯತ್ನಿಸ್ತಾನೇ ಇದ್ದಾರೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ನಾವು ಆಕಾಶದಿಂದ ಭೂಮಿಯ ಮೇಲೆ ಬಂದು ಬಿದ್ದಿರುವ ಕೆಲವು Mysterious ವಸ್ತುಗಳ ಬಗ್ಗೆ ತಿಳಿದುಕೊಳ್ಳೋಣ. ಸೊ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಅಂಡ್ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಖಂಡಿತ ಲೈಕ್ ಕೊಟ್ಟು ನಮ್ಮನ್ನು ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಲೇಟ್ ಮಾಡದೆ let's get into the video. Number one, the value of meteoroid. ನಾನೀಗ ನಿಮಗೆ ಒಂದು ಉಲ್ಕೆಯ ತುಂಡನ್ನು ತೋರಿಸ್ತೀನಿ. ಅದು ಬಂಗಾರಕ್ಕಿಂತಲೂ ತುಂಬಾ ಪ್ರತ್ಯೇಕವಾದದ್ದು. ಏಪ್ರಿಲ್ ಇಪ್ಪತ್ಮೂರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆಕಾಶದಲ್ಲಿ ಬಣ್ಣ ಬಣ್ಣದ ಸೂರ್ಯಕಾಂತಿ ಕೋಸ್ಟಾರಿಕಾದಲ್ಲಿ ಕಂಡುಬರುತ್ತೆ. ಒಂದು ಕಡೆ ಕೆಂಪು, ಇನ್ನೊಂದು ಕಡೆ ಆರೆಂಜ್, ಮತ್ತೊಂದು ಕಡೆ ಹಸಿರಾಗಿರುತ್ತೆ. ಮೇಲಿಂದ ಬಿದ್ದ ವಸ್ತುವಿನ ಸೈಜ್ ವಾಷಿಂಗ್ ಮಷಿನ್ ತರ ಇದೆ. ಇದು ಭೂ ವಾತಾವರಣದೊಳಗೆ ಬಂದ ತಕ್ಷಣ ಅದು ಎಷ್ಟೋ ಭಾಗಗಳಾಗಿ ಒಡೆದು ಹೋಗುತ್ತೆ. ಅದರಲ್ಲಿರುವ ಒಂದು ತುಂಡು ಮರ್ಸಿಯಾ ಕ್ಲೋಂಪಸ್ ಎಂಬ ಹೆಸರಿನ ಒಬ್ಬ ಮಹಿಳೆಗೆ ಸಿಗುತ್ತೆ. ಇದು ಡೈರೆಕ್ಟ್ ಆಗಿ ಬಂದು ಆಕೆಯ ತೋಟದಲ್ಲಿ ಬಿದ್ದಿರುತ್ತೆ. ಆ ಜಾಗದಲ್ಲಿ ಒಂದು ದೊಡ್ಡ ಕುಣಿ ಕೂಡ ಬೀಳುತ್ತೆ. ಟೋಟಲ್ ನಗರದಲ್ಲಿ ಕೆಲವರಿಗೆ ಮಾತ್ರವೇ ಈ Meteoroid ಸಿಗುತ್ತೆ. ಇದರಲ್ಲೇನಿದೆ ಪ್ರತ್ಯೇಕತೆ ಎಂದು ಯೋಚನೆ ಮಾಡ್ತಿದ್ದೀರಾ? ಇಂತಹ ಉಲ್ಕೆಯ ಭಾಗಗಳು ದಿನಾಲೂ ಭೂಮಿಯ ಮೇಲೆ ಬೀಳ್ತಾನೆ ಇರುತ್ತವೆ. ಆದ್ರೆ ಈ ಉಲ್ಕೆಯ ಭಾಗ ಎಲ್ಲದಕ್ಕಿಂತಲೂ ಪ್ರತ್ಯೇಕವಾದದ್ದು. ಇದು ಕಾರ್ಬೊನೇಷಿಯಸ್ ಕಾಂಡ್ರೈಟ್ ನಿಂದ ತಯಾರಾಗಿದೆ ಎಂದು ವಿಜ್ಞಾನಿಗಳು ಹೇಳ್ತಿದ್ದಾರೆ. ನಿಮ್ಗಿದು ಗೊತ್ತಾ? ಈ ಕಾರ್ಬೊನೇಷಿಯಸ್ ಕಾಂಡ್ರೈಟ್ ಅನ್ನ ಭೂಮಿಯ ಮೇಲೆ ತಯಾರಿಸಲು ಸಾಧ್ಯವೇ ಇಲ್ಲ. ಇದು ಅಂತರಿಕ್ಷದಲ್ಲಿ ನಮ್ಮ ಸೋಲಾರ್ ಸಿಸ್ಟಮ್ ತಯಾರಾಗೋಕ್ಕೂ ಮುಂಚೆಯೇ ತಯಾರಾಗಿದೆ. ಈ Meteoroid ನಮಗೆ ಬಹಳ ಸಹಾಯ ಮಾಡುತ್ತೆ ಎಂದು ವಿಜ್ಞಾನಿಗಳು ನಂಬ್ತಾ ಇದ್ದಾರೆ. ಇದರ ಮೂಲಕ ನಮ್ಮ ವಿಶ್ವ ಅಥವಾ ಸೋಲಾರ್ ಸಿಸ್ಟಮ್ ಹೇಗಿತ್ತು ಎಂಬುದನ್ನ ತಿಳ್ಕೋಬಹುದು ಎಂದು ಹೇಳ್ತಿದ್ದಾರೆ. ಅದಕ್ಕಾಗಿಯೇ ಈ Meteoroid ಬೆಲೆ ಕೆಲವು ಕೋಟ್ಯಾಂತರ ರೂಪಾಯಿಗಳಲ್ಲಿ ಇರುತ್ತೆ. Number two, the wedge of Aiud. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ರೊಮೇನಿಯಾದ ಆಯುಡ್ನಲ್ಲಿ ಕೆಲಸ ಮಾಡ್ತಾ ಇರುವ ಒಬ್ಬ ಕನ್ಸ್ಟ್ರಕ್ಷನ್ ಕಾರ್ಮಿಕನಿಗೆ ಭೂಮಿಯನ್ನ ಅಗೆಯುತ್ತಿರುವಾಗ ಒಂದು ವಿಚಿತ್ರವಾದ ವಸ್ತು ಸಿಗುತ್ತೆ. ಇದು ವಸ್ತು ಅಲ್ಲ, ವಸ್ತುಗಳ ಸಮೂಹ. ಭೂಮಿಯ ಒಳಗಡೆ ಮೂವತ್ತು ಅಡಿಗಳ ಆಳದಲ್ಲಿ ಮುಚ್ಚಿಕೊಂಡಿತ್ತು. ವಿಜ್ಞಾನಿಗಳು ಈ ಎಲ್ಲಾ ವಸ್ತುಗಳಲ್ಲಿ ಎರಡು ವಸ್ತುಗಳನ್ನ ನೋಡಿ ಇವು ಮ್ಯಾಸ್ಟೋಡಾನ್ಸ್ ನ ಎಲುಬುಗಳು ಎಂದು ಹೇಳ್ತಾರೆ. ಅಂದ್ರೆ ಈ ಜೀವಿಗಳು ಒಂದು ಸಮಯದಲ್ಲಿ ಆನೆಗಳ ಜಾತಿಗೆ ಸೇರಿದ ದೂರ ಸಂಬಂಧಿಗಳು. ಇವುಗಳನ್ನ ನೋಡಿದ್ರೆ ಯಾರಿಗೂ ಅಚ್ಚರಿ ಅನ್ಸಲ್ಲ. ಆದ್ರೆ ಅವರು ನೋಡಿದ ಅಚ್ಚರಿಯಾದಂತಹ ವಸ್ತು ವೆಡ್ಜ್ ಶೇಪ್ ನಲ್ಲಿರುವ ಈ ವಸ್ತುವನ್ನ. ಈ ವಸ್ತು ಎಲುಬುಗಳ ಜೊತೆಗೆ ಆ ಕುಣಿಯಲ್ಲಿರುತ್ತೆ. ಈ ವಸ್ತು twenty nine percent aluminium, six percent copper ಮತ್ತು ಉಳಿದ ಎಪ್ಪತ್ತೈದು ಪರ್ಸೆಂಟ್ ನಲ್ಲಿ ಹತ್ತು ಎಲಿಮೆಂಟ್ಸ್ ಮಿಕ್ಸ್ ಆಗಿವೆ. ಇದರಲ್ಲೇನಿದೆ ಪ್ರತ್ಯೇಕತೆ ಅಂತ ನಿಮ್ಗೆ ಅನ್ಸ್ಬೋದು. ಆದ್ರೆ ಪ್ರಪಂಚದಲ್ಲಿ ಮೊಟ್ಟ ಮೊದಲ ಅಲ್ಯೂಮಿನಿಯಂ ಅನ್ನ ಕಂಡು ಹಿಡಿದಿದ್ದು ಸಾವಿರದ ಎಂಟುನೂರ ಇಪ್ಪತ್ತೈದರಲ್ಲಿ. ಆದ್ರೆ ಈ ವೆಡ್ಜ್ ಹನ್ನೊಂದು ಸಾವಿರ ವರ್ಷಗಳಷ್ಟು ಹಳೆಯದು. ಸೊ ಈ ಟೈಮ್ ಫ್ರೇಮ್ ಮ್ಯಾಚ್ ಆಗ್ತಾ ಇಲ್ಲ. ಈ ವಿಷಯ ತಿಳಿದಿರುವ ಎಲ್ಲರೂ ಕೂಡ ಇದು ಇಷ್ಟು ಪುರಾತನವಾದದ್ದು ಅಂದ್ರೆ ಯಾರು ನಂಬಲ್ಲ. ಸೊ ನೀವೇ ಒಂದ್ಸಲ ಯೋಚನೆ ಮಾಡಿ, ಮನುಷ್ಯನಿಗೆ ಅಲ್ಯೂಮಿನಿಯಂ ಅನ್ನ ಇನ್ನೂರು ವರ್ಷಗಳ ಹಿಂದೆ ಮಾತ್ರವೇ ಸಿಕ್ಕರೆ ಯಾರು ಹನ್ನೊಂದು ಸಾವಿರ ವರ್ಷಗಳ ಹಿಂದೆ ಅಲ್ಯೂಮಿನಿಯಂನಿಂದ ಈ ವಸ್ತುವನ್ನ ಹೇಗೆ ತಯಾರಿಸಿರ್ತಾರೆ? ಇದು ಸ್ವಲ್ಪ ಯೋಚನೆ ಮಾಡಬೇಕಾದ ವಿಷಯವೇ. ಒಬ್ಬ ಏರೋನಾಟಿಕಲ್ ಇಂಜಿನಿಯರ್ ಕೂಡ ಇದು ಒಂದು ಲ್ಯಾಂಡಿಂಗ್ ಗೇರ್ ನಲ್ಲಿರುವ ಒಂದು ಭಾಗದ ಹಾಗೆ ಕಾಣಿಸ್ತಾ ಇದೆ ಎಂದು ಹೇಳಿದ್ದಾನೆ. ಇಂತಹ ವಸ್ತುವನ್ನ ಈಗಿರುವ ದೊಡ್ಡ ದೊಡ್ಡ ವಿಮಾನಗಳ ಲ್ಯಾಂಡಿಂಗ್ ಗೇರ್ಗಳಲ್ಲಿ ಉಪಯೋಗಿಸ್ತಿದ್ದಾರೆ. ಸೊ ಇದನ್ನ ಕೇಳಿದ ತಕ್ಷಣ ಎಲ್ಲರ ದೃಷ್ಟಿ ಏಲಿಯನ್ಸ್ ಕಡೆ ಹೋಗುತ್ತೆ. ಒಂದು ವೇಳೆ ಹನ್ನೊಂದರಿಂದ ಹನ್ನೆರಡು ಸಾವಿರ ವರ್ಷಗಳ ಹಿಂದೆ ಏಲಿಯನ್ಸ್ ಗಳ ಸಾಧನ ಅಥವಾ ಯು ಎಫ್ ಒ ರೊಮೇನಿಯಾದ ಈ ಪ್ರದೇಶದಲ್ಲಿ ಕ್ರಾಶ್ ಆಗಿದೆಯಾ? ಒಂದು ವೇಳೆ ಹಾಗೆ ಆಗಿದ್ರೆ ಖಂಡಿತ ಇದು ಅದಕ್ಕೆ ಸಂಬಂಧಿಸಿದೆ. ಒಂದು ವೇಳೆ ಆಗದಿದ್ರೆ ಈ ವಸ್ತು ಆ ಸ್ಥಳದಲ್ಲಿ ಹೇಗೆ ಬಂತು? ಖಂಡಿತ ಇದು ಯೋಚನೆ ಮಾಡಬೇಕಾದ ವಿಷಯವೇ ಅಲ್ವಾ? Number three, alien spacecraft. ಎರಡ್ ಸಾವಿರದ ಹದಿನೇಳರಲ್ಲಿ ಹವಾಯಿಯಲ್ಲಿ ವಾಸಿಸುವ ಒಬ್ಬ ವ್ಯಕ್ತಿ ತನ್ನ ಟೆಲಿಸ್ಕೋಪ್ನಲ್ಲಿ ಅಂತರಿಕ್ಷದಲ್ಲಿ ಒಂದು ವಿಚಿತ್ರವಾದ ವಸ್ತು ಹೋಗೋದನ್ನ ನೋಡ್ತಾನೆ. ಇದು ನಮ್ಮ ಸೋಲಾರ್ ಸಿಸ್ಟಮ್ ನಿಂದ ತುಂಬಾ ವೇಗವಾಗಿ ಹೊರಗೆ ಹೋಗ್ತಿದೆ. ನಂತರ ಈ ವಿಷಯ ಪ್ರಪಂಚಕ್ಕೆ ಗೊತ್ತಾಗುತ್ತೆ. ಸೊ ಮೊಟ್ಟ ಮೊದಲು ವೈಜ್ಞಾನಿಕರು ಇದಕ್ಕೆ ಓವು ಮುವಾ ಮುವಾ ಎಂಬ ಹೆಸರನ್ನ ಇಡ್ತಾರೆ. ಇದನ್ನ ಮೊದಲ ಇಂಟರ್ಸ್ಟೆಲ್ಲರ್ ಆಬ್ಜೆಕ್ಟ್ ಎಂದು ಕೂಡ ಭಾವಿಸಲಾಗುತ್ತೆ. ನೋಡೋಕೆ ಇದು ಒಂದು ಕಲ್ಲಿನ ಹಾಗೆ ಕಾಣಿಸುತ್ತೆ. ಆದ್ರೆ ಬಹಳಷ್ಟು ಜನ ಇದನ್ನ ಏಲಿಯನ್ಸ್ Spacecraft ಎಂದು ಕರೀತಾರೆ. ಇದು ಅಂತರಿಕ್ಷ ಕಲ್ಲು ಅಥವಾ ಧೂಮಕೇತು ಅಂತೂ ಅಲ್ಲ. ಇದು Astroid ಕೂಡ ಅಲ್ಲ. ಯಾಕೆಂದ್ರೆ ಇಂತಹ Astroid ವಿಶ್ವದಲ್ಲಿ ಹಿಂದೆಂದೂ ನೋಡಿಲ್ಲ. ಇದರ ಅಗಲ ತುಂಬಾ ಕಡಿಮೆ ಇದೆ, ಆದ್ರೆ ಉದ್ದ ಬಹಳ ದೊಡ್ಡದಾಗಿದೆ. ನೀವೇ ಇಲ್ಲಿ ನೋಡಿ, ಇದೊಂದು ರಾಕೆಟ್ ತರ ಕಾಣಿಸುತ್ತೆ. ಅಂದ್ರೆ ಇದರ ಅರ್ಥ ಇದು Astroid ಮಾತ್ರ ಅಲ್ಲ. ವಿಜ್ಞಾನಿಗಳಿಗೆ ಗೊತ್ತು ಇಂತಹ ಒಂದು ವಸ್ತು ಒಂದಲ್ಲ ಒಂದು ದಿನ ನಮ್ಮ ಸೋಲಾರ್ ಸಿಸ್ಟಮ್ ಒಳಗೆ ಬರುತ್ತೆ ಎಂದು. ಆದ್ರೆ ಅದು ಕಲ್ಲು ಆಗಿದ್ರೆ ಅದರ ಹಿಂದೆ ಸುತ್ತಮುತ್ತಲೂ ಕೂಡ ಧೂಳಿನ ಕಣಗಳು ಇರ್ತಿದ್ವು. ಆದ್ರೆ ಇದರ ಸುತ್ತಮುತ್ತಲೂ ಯಾವುದೇ ಧೂಳು ಕಾಣಿಸಲ್ಲ. ಹಾಗಾದ್ರೆ ಇದು ಏನು? ವೈಜ್ಞಾನಿಕರು ಇದು ಭೂಮಿಯಿಂದ ಹಾದು ಹೋಗ್ತಾ ಇರುವಾಗ ನೀಲಿ ಬಣ್ಣ ಹೊರಸೂಸುತ್ತಾ ಹೋಗಿದೆ ಎಂದು ಹೇಳ್ತಿದ್ದಾರೆ. ಎಲ್ಲರೂ ಇದು ಒಂದು Alien spacecraft ಎಂದು ಹೇಳ್ತಿದ್ದಾರೆ. ಹಾಗಾದ್ರೆ ನಿಮ್ಗೆ ಏನ್ ಅನಿಸ್ತಾ ಇದೆ? ಕೆಳಗಡೆ ಕಮೆಂಟ್ ಮಾಡಿ. Number four, Rosetta Stone. ನೀವು ಯಾವತ್ತೂ ರೊಸೆಟ್ಟಾ ಸ್ಟೋನ್ ಬಗ್ಗೆ ಕೇಳದೇ ಇರಬಹುದು. ಯಾಕೆಂದ್ರೆ ಇದರ ಬಗ್ಗೆ ಮಾತನಾಡಿಕೊಳ್ಳುವ ಮೊದಲು ಪ್ರತಿಯೊಬ್ಬರು ಹತ್ತು ಬಾರಿ ಯೋಚನೆ ಮಾಡ್ತಾರೆ. ಇದು ಒಂದು ಕಲ್ಲಿನ ತುಂಡು. ಇದನ್ನ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ ಕಂಡು ಹಿಡಿದಿದ್ದಾರೆ. ಈ ಕಲ್ಲಿನ ಮೇಲೆ ಒಂದು ದೊಡ್ಡ ಮೆಸೇಜ್ ಅನ್ನ ಬರೆಯಲಾಗಿದೆ. ಅದು ಕೂಡ ಮೂರು ಬೇರೆ ಬೇರೆ ಸ್ಕ್ರಿಪ್ಟ್ ಗಳಲ್ಲಿ ಬರೆಯಲಾಗಿದೆ. ನಿಮ್ಗೆ ಈ ಕಲ್ಲಿನ ಮೇಲೆ ಪುರಾತನ ಈಜಿಪ್ಷಿಯನ್ ಹೈರೋಗ್ಲಿಫಿಕ್ಸ್, ಡಿಮೋಟಿಕ್ ಸ್ಕ್ರಿಪ್ಟ್ ಜೊತೆಗೆ ಪುರಾತನ ಗ್ರೀಕ್ ಸ್ಕ್ರಿಪ್ಟ್ ಕೂಡ ಕಂಡು ಬರುತ್ತೆ. ಪ್ರಪಂಚದಲ್ಲಿರುವ ಚರಿತ್ರಕಾರರೆಲ್ಲರೂ ಕೂಡ ಈ ಕಲ್ಲು ಟೋಟಲ್ egypt ರಾಜರ ಬಗ್ಗೆ ಹುಡುಕಲು ಒಂದು ಬೀಗದ ಹಾಗೆ, ಅಂದ್ರೆ ಕೀ ತರ ಉಪಯೋಗವಾಗುತ್ತೆ ಎಂದು ಹೇಳ್ತಿದ್ದಾರೆ. ಸಾವಿರದ ಎಂಟುನೂರ ಹದಿನಾಲ್ಕರಲ್ಲಿ ಥಾಮಸ್ ಯಂಗ್ ಎಂಬ ವಿಜ್ಞಾನಿ ಈ ಕಲ್ಲನ್ನ ರಿಸರ್ಚ್ ಮಾಡ್ತಾನೆ. ಸ್ವಲ್ಪ ಇದನ್ನ ಕ್ರ್ಯಾಕ್ ಕೂಡ ಮಾಡ್ತಾನೆ. ಸಾವಿರದ ಎಂಟುನೂರ ಇಪ್ಪತ್ತೆರಡರಿಂದ ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರವರೆಗೆ ಇದರಲ್ಲಿರುವ ಟೋಟಲ್ ಹೈಡ್ರೋಲಿಫಿಕ್ ಕೋಡ್ ಈತನ ಮೂಲಕವೇ ಕ್ರ್ಯಾಕ್ ಮಾಡಲಾಗಿದೆ. ಆತ ಹೇಳಿರುವ ಪ್ರಕಾರ ಇದನ್ನ egypt ಕ್ರಿಸ್ತಪೂರ್ವ ನೂರ ತೊಂಬತ್ತಾರರಲ್ಲಿ ತಯಾರಿಸಲಾಗಿದೆ. ಆದ್ರೆ ಇದನ್ನ ಯಾರು ತಯಾರು ಮಾಡಿಸಿದಾರೋ ಇಂದಿಗೂ ಯಾರಿಗೂ ಗೊತ್ತಿಲ್ಲ. ಇದಕ್ಕೆ ಸಂಬಂಧಿಸಿದ ಕೆಲವು ನ್ಯೂಸ್ ಕೂಡ ಹರಿದಾಡ್ತಾ ಇವೆ. ಈ ರೊಸೆಟಾ ಸ್ಟೋನ್ ಅನ್ನ ತಯಾರಿಸಿದ್ದು ಬೇರೆ ಯಾರೂ ಅಲ್ಲ, ಏಲಿಯನ್ಸೇ ತಯಾರಿಸಿದ್ದಾರೆ ಎಂದು, ಇದನ್ನ ಡೆಲಿವರಿ ಮಾಡೋಕೆ ಪ್ರತ್ಯೇಕವಾಗಿ egypt ಗೆ ಏಲಿಯನ್ಸ್ ಬಂದಿದ್ದಾರೆ ಎಂದು ಎಲ್ಲರೂ ಅಂದ್ಕೊಳ್ತಿದ್ದಾರೆ. ಇದಕ್ಕೆ ಸಂಬಂಧಿಸಿದ ಸಾಕ್ಷಿ ಮಾತ್ರ ಇಲ್ಲ. ಚರಿತ್ರಕಾರರ ಪ್ರಕಾರ ಈ ರೊಸೆಟಾ ಸ್ಟೋನ್ ಮೇಲೆ ಇರುವ ಮೆಸೇಜ್ ಅನ್ನ ಸರಿಯಾಗಿ ಅರ್ಥ ಮಾಡಿಕೊಂಡು ಓದಿದ್ರೆ ಇದರ ಸಹಾಯದಿಂದ ನಾವು ಏಲಿಯನ್ಸ್ ಜೊತೆ ಮಾತನಾಡಬಹುದಂತೆ.
Number five, tooth wheel of U F O. ಇದನ್ನು ಕೂಡ ಎಲ್ಲರೂ ಏಲಿಯನ್ಸ್ ಗಳಿಂದಲೇ ಭೂಮಿಗೆ ಬಂದಿದೆ ಎಂದು ಅಂದುಕೊಳ್ತಿದ್ದಾರೆ. ಕೆಲವು ದಿನಗಳ ಹಿಂದೆ ಒಬ್ಬ ರಷ್ಯನ್ ವ್ಯಕ್ತಿ ತನ್ನ ಮನೆಯನ್ನ ಬಿಸಿ ಮಾಡಲು ಇದ್ದಿಲುಗಳನ್ನ ಸುಡ್ತಾ ಇರ್ತಾನೆ. ಆಗಲೇ ಆತನಿಗೆ ತನ್ನ ಇದ್ದಿಲುಗಳಿಂದ ಒಂದು ಹೊಳಿತಾ ಇರುವ ವಸ್ತು ಕಾಣಿಸುತ್ತೆ. ಆತ ಅದನ್ನ ತಗೊಂಡು ಒಬ್ಬ ವಿಜ್ಞಾನಿಯ ಹತ್ರ ಹೋದಾಗ ಆತ ಅದನ್ನ ನೋಡಿ ಇದು ಒಂದು ಡಿವೈಸ್ ಅಥವಾ ಮಷಿನ್ಗೆ ಸಂಬಂಧಿಸಿದ ಟೂತ್ ವೀಲ್ ತರ ಇದೆ ಎಂದು ಹೇಳ್ತಾನೆ. ಇದನ್ನ ಟೆಸ್ಟ್ ಮಾಡಿದಾಗ ಅದು ನಿಜವಾಗ್ಲೂ ಒಂದು ಟೂತ್ ವೀಲ್ ಎಂದು ಗೊತ್ತಾಗುತ್ತೆ. ಇದು ತೊಂಬತ್ತೆಂಟು ಪರ್ಸೆಂಟ್ ಅಲ್ಯೂಮಿನಿಯಂನಿಂದ ಉಳಿದ ಎರಡು ಪರ್ಸೆಂಟ್ ಮೆಗ್ನೀಷಿಯಂನಿಂದ ತಯಾರಾಗಿದೆ ಎಂದು ತಿಳಿಯುತ್ತೆ. ಸೊ ನಿಮಗೆ ನೆನಪಿರುತ್ತೆ, ಕೆಲವು ನಿಮಿಷಗಳ ಹಿಂದೆಯಷ್ಟೇ ಅಲ್ಯೂಮಿನಿಯಂ ಅನ್ನ ಸಾವಿರದ ಎಂಟುನೂರ ಇಪ್ಪತ್ತೈದರಲ್ಲಿ ಕಂಡುಕೊಂಡಿದ್ದಾರೆ ಎಂದು ಹೇಳಿದ್ದೀನಿ. ಆದ್ರೆ ಈ ವೈಜ್ಞಾನಿಕರಿಗೆ ಸಿಕ್ಕ ಈ ಟೂತ್ ವೀಲ್ ಅಥವಾ ಮಷಿನ್ ತುಂಡು ಮುನ್ನೂರು ಮಿಲಿಯನ್ ವರ್ಷಗಳು, ಅಂದ್ರೆ ಮೂವತ್ತು ಕೋಟಿ ವರ್ಷಗಳಷ್ಟು ಹಳೆಯದು. ಇನ್ನೂರು ವರ್ಷಗಳು ಎಲ್ಲಿ, ಮೂವತ್ತು ಕೋಟಿ ವರ್ಷಗಳು ಎಲ್ಲಿ? ಇದು ಹೇಗೆ ಸಾಧ್ಯ? ಇದರಲ್ಲಿರುವ ಅಲ್ಯೂಮಿನಿಯಂ ನಾವು ಸಾಧಾರಣ ಮೈಕ್ರೋಸ್ಕೋಪ್ ನಲ್ಲಿ ಬಳಸುವ ಅಲ್ಯೂಮಿನಿಯಂ ತರಾನೇ ಇದೆ. ಮೂವತ್ತು ಕೋಟಿ ವರ್ಷಗಳ ಹಿಂದೆ ಮೈಕ್ರೋಸ್ಕೋಪ್ ಅಲ್ಲ, ಮನುಷ್ಯ ಎಂಬುವವನೇ ಇಲ್ಲ. ಹಾಗಾದ್ರೆ ಇದೇನು? ವೈಜ್ಞಾನಿಕರು ಇಂದಿಗೂ ಇದರ ಮೇಲೆ ಟೆಸ್ಟ್ ಗಳನ್ನ ಮಾಡ್ತಾನೆ ಇದ್ದಾರೆ. ಅವರು ಕೇವಲ ಎರಡು ವಿಷಯಗಳ ಬಗ್ಗೆ ತಿಳಿದುಕೊಳ್ಳೋಕೆ ಪ್ರಯತ್ನಿಸ್ತಿದ್ದಾರೆ. ಫಸ್ಟ್ ಒನ್, ಇದು ಯಾವ ಮಷಿನ್ ನ ತುಂಡು. ಸೆಕೆಂಡ್ ಒನ್, ಇದನ್ನ ಯಾರು ತಯಾರಿಸಿರ್ಬೋದು ಅಂತ. ಬಟ್ ಇದರ ಬಗ್ಗೆ ಇಲ್ಲಿಯವರೆಗೆ ಏನೂ ಗೊತ್ತಾಗಿಲ್ಲ. Number six, the alien face. ಎರಡ್ ಸಾವಿರದ ಹದಿನೇಳರಲ್ಲಿ ಕಸ್ಕಾದಲ್ಲಿರುವ ಒಬ್ಬ ವ್ಯಕ್ತಿ ಭಯಂಕರವಾದ ವಸ್ತುವನ್ನ ಕಂಡುಕೊಳ್ತಾನೆ. ಆತ ಸದರ್ನ್ ಪೆರೂನ ನಸ್ಕಾ ಮರುಭೂಮಿಯಲ್ಲಿ ತಿರುಗಾಡ್ತಾ ಇರ್ತಾನೆ. ಆತನಿಗೆ ಈ ವಸ್ತು ಕಾಣಿಸುತ್ತೆ. ಸೊ ನೀವೇ ನೋಡಿ, ನೋಡ್ತಾ ಇದ್ರೆ Alien ತರ ಇದೆ ಅಲ್ವಾ? ಆಕ್ಚುಲಿ ಹೇಳ್ಬೇಕಂದ್ರೆ ಇದು ಒಂದು ಮಮ್ಮಿಫೈಡ್ Alien ತರ ಕಾಣಿಸ್ತಿದೆ. ಇದನ್ನ ವಿಜ್ಞಾನಿಗಳು ಆಕ್ಸಿಡೈಸ್ ಟೆಸ್ಟ್ ಮಾಡಿದ ನಂತರ ಇದರ ಒಳಗಡೆ ಏಲಿಯನ್ಸ್ ಜೊತೆ ಹೋಲಿಕೆ ಇರುವ ಬಹಳಷ್ಟು ಫೀಚರ್ಸ್ ಇರುವ ಹಾಗೆ ತಿಳಿದು ಬರುತ್ತೆ. ಇದಕ್ಕೆ ದೊಡ್ಡ ದೊಡ್ಡ ಕಣ್ಣುಗಳು, ಹಾಗೆ ಇದರ ಫೇಸ್ ಶೇಪ್ ಕೂಡ ಏಲಿಯನ್ಸ್ ತರಾನೇ ಇದೆ. ಇದರ ಬುರುಡೆಯ ಶೇಪ್ ಕೂಡ ಬಹಳ ದೊಡ್ಡದಾಗಿದೆ. ಇದರ ಜೊತೆಗೆ ಸೈಂಟಿಸ್ಟ್ ಗಳಿಗೆ ಇದರ ಮೇಲೆ ಬಹಳಷ್ಟು ಕ್ಲೇ ಮಣ್ಣಿನ ಗುರುತುಗಳು ಕೂಡ ಕಂಡು ಬರುತ್ತವೆ. ಇದರ ಒಳಗಡೆ ಬಹಳಷ್ಟು ಕ್ಲೇ ತುಂಬಿ ಹೋಗಿದೆ. ಇದರ ಹತ್ತಿರ ಕೆಲವು ಎಲುಬುಗಳು ಕೂಡ ಸಿಕ್ಕಿವೆ. ಸೊ ಅವುಗಳನ್ನ ಜೋಡಿಸಿ ನೋಡಿದಾಗ ಅದರ ಎಕ್ಸ್ರೇ ಹೀಗಿದೆ. ಇದನ್ನ ವೈಜ್ಞಾನಿಕರು ಇದೊಂದು ರಿಯಲ್ ಬುರುಡೆ ಎಂದು ಹೇಳಿದ್ದಾರೆ. ಆದ್ರೆ ಈ ರಿಯಲ್ ಬುರುಡೆ ಯಾರದ್ದು? ನಿಜವಾಗ್ಲೂ ಇದು ಒಂದು Alien ಇಲ್ಲಿಗೆ ಅಂತರಿಕ್ಷದಿಂದ ಬಂದಿದೆಯಾ? ನಿಮ್ಗೆ ಏನ್ ಅನಿಸ್ತಾ ಇದೆ? ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. Number seven, the Egyptian beads. History ನೋಡಿದ್ರೆ egypt ಅಲ್ಲಿ ಮನುಷ್ಯರು ಕಬ್ಬಿಣದಿಂದ ಬೀಡ್ಸ್ ತಯಾರಿಸ್ತಾ ಇದ್ರು ಎಂದು ನಾವು ತಿಳಿದುಕೊಂಡಿದ್ದೀವಿ. ಇವರು ಕಬ್ಬಿಣವನ್ನ ಚಿಕ್ಕ ಚಿಕ್ಕ ಶೀಟ್ಸ್ ಗಳಲ್ಲಿ ಹೊಡೆದು ಅವುಗಳಿಂದ ಬೀಡ್ಸ್ ತಯಾರಿಸ್ತಾ ಇದ್ರು. ನಂತರ ಅವುಗಳನ್ನ ಸುತ್ತಿ ಈ ರೀತಿ ಟ್ಯೂಬ್ಸ್ ತರ ಮಾಡ್ತಿದ್ರು. ಇವುಗಳನ್ನ ದಾರದಿಂದ ಜೋಡಿಸಿ ಒಂದು ನೆಕ್ಲೆಸ್ ತರ ತಯಾರಿಸ್ತಾ ಇದ್ರು. ಸೈಂಟಿಸ್ಟ್ ಗಳಿಗೆ ಈ ಜಾಗದಲ್ಲಿ ಕೆಲವು ನೆಕ್ಲೆಸ್ ಗಳು ಸಿಕ್ಕಿವೆ. ಅವು ಸುಮಾರು ಐದು ಸಾವಿರ ವರ್ಷಗಳಷ್ಟು ಪುರಾತನವಾದವು. ಇದೇನ್ ದೊಡ್ಡ ವಿಷಯ ಅಲ್ಲ. ಆದ್ರೆ ವಿಜ್ಞಾನಿಗಳು ಇವುಗಳನ್ನ ಟೆಸ್ಟ್ ಮಾಡಿದ ನಂತರ ಗೊತ್ತಾಗಿರೋದೇನಂದ್ರೆ ಈ ಬೀಡ್ಸ್ ಗಳನ್ನ, ಅಂದ್ರೆ ಈ ಎಲ್ಲಾ ಬೀಡ್ಸ್ ಗಳನ್ನ ಒಂದು ಉಲ್ಕೆಯ ಕಲ್ಲಿನಿಂದ ತಯಾರಿಸಿದ್ದಾರೆ. ಈಗ ನೀವು ಈ ಸ್ಕ್ರೀನ್ ಮೇಲೆ ನೋಡ್ತಾ ಇರುವ ಈ ಬೀಡ್ Meteoroid ಅಥವಾ ಉಲ್ಕೆಯ ಒಂದು ಭಾಗ. ಇದನ್ನ ಸುತ್ತಿಗೆಯಿಂದ ಹೊಡೆದು ಈ ರೀತಿ ತಯಾರಿಸಿದ್ದಾರೆ. ಅಷ್ಟೇ ಅಲ್ಲ, ಅಂದಿನ ಈಜಿಪ್ಟರಿಗೆ ತಿಳಿದಂತಹ ಬಹಳಷ್ಟು ಧಾತುಗಳ ವಿಷಯಗಳು ನಮಗೆ ಇಂದಿಗೂ ಗೊತ್ತಾಗಿಲ್ಲ. ಸೊ ಇಲ್ಲಿ ಪ್ರಶ್ನೆ ಏನಂದ್ರೆ, ಇಷ್ಟು ಭಾರಿ ಉಲ್ಕೆ ಆಗಿನ ಜನರಿಗೆ ಹೇಗೆ ಸಿಕ್ತು?
Number eight, ancient battery. ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಬಾಗ್ದಾದ್ನಲ್ಲಿ ಒಂದು ವಿಚಿತ್ರವಾದ ವಸ್ತುವನ್ನ ಕಂಡುಕೊಳ್ತಾರೆ. ಇದು ಒಂದು ರೀತಿಯ ಕ್ಲೇ ಮಣ್ಣಿನಿಂದ ತಯಾರಿಸಿದ ಒಂದು ಜಾರ್. ಈ ಜಾರ್ ಒಳಗಡೆ ಒಂದು ಕಬ್ಬಿಣದ ರಾಡ್ ಅನ್ನ ಇಟ್ಟಿದ್ದಾರೆ. ಈ ಕಬ್ಬಿಣದ ರಾಡ್ ಸುತ್ತಲೂ ಕಾಪರ್ ಸಿಲಿಂಡರ್ ಕೂಡ ಇದೆ. ಈ ಸಿಸ್ಟಮ್ ಅನ್ನ ಪೂರ್ತಿಯಾಗಿ ಒಂದು ಕ್ಲೇ ಮಣ್ಣಿನಿಂದ ಸೀಲ್ ಮಾಡಿದ್ದಾರೆ. ವಿಜ್ಞಾನಿಗಳು ಇದನ್ನ ಟೆಸ್ಟ್ ಮಾಡಿದಾಗ ಇದು ಬೇರೆ ಏನೂ ಅಲ್ಲ, ಇದೊಂದು ಬ್ಯಾಟರಿ ಎಂದು ಗೊತ್ತಾಗುತ್ತೆ. ಇದು ಬಹಳ ಕಡಿಮೆ ವಿದ್ಯುತ್ ಅನ್ನ ತಯಾರಿಸುತ್ತೆ. ಸೊ ಚರಿತ್ರಕಾರರಿಗೆ ಎಷ್ಟೋ ಬ್ಯಾಟರಿಗಳು ಸಿಕ್ಕಿವೆ, ಆದ್ರೆ ಈ ಬ್ಯಾಟರಿಯನ್ನ ಯಾರು ತಯಾರಿಸಿದ್ದಾರೆ ಎಂಬ ವಿಷಯವನ್ನ ಕಂಡು ಹಿಡಿಯೋಕೆ ಆಗಿಲ್ಲ. ಹಾಗಾದ್ರೆ ಇದನ್ನ ಯಾರು ತಯಾರಿಸಿರ್ಬೋದು? ಇದನ್ನ ಯಾವ ಕೆಲಸಕ್ಕಾಗಿ ತಯಾರಿಸಿದ್ದಾರೆ? ಈ ಬ್ಯಾಟರಿ ಒಂದು ಯು ಎಫ್ ಓದು ಎಂದು, ಅದು ಕೆಲವು ಸಾವಿರಾರು ವರ್ಷಗಳ ಹಿಂದೆ ಇಲ್ಲಿ ಕ್ರಾಶ್ ಆಗಿರುತ್ತೆ ಎಂದು ಬಹಳಷ್ಟು ಜನರು ಹೇಳ್ತಿದ್ದಾರೆ. ಮನುಷ್ಯರಿಗಿಂತ ಏಲಿಯನ್ಸ್ ತುಂಬಾ ಅಡ್ವಾನ್ಸ್ಡ್ ಆಗಿರ್ತಾರೆ ಎಂದು ಭಾವಿಸಲಾಗುತ್ತೆ. ಈ ಬ್ಯಾಟರಿ ಬಗ್ಗೆ ಮನುಷ್ಯರಿಗಿಂತ ಮೊದಲೇ ಅವರಿಗೆ ಗೊತ್ತಿರಬಹುದು, ಆದ್ರೆ ಇದಕ್ಕೆ ಸಂಬಂಧಿಸಿದ ಸಾಕ್ಷಿಗಳು ಮಾತ್ರ ನಮ್ಮ ಹತ್ರ ಇಲ್ಲ. Number nine, Hypatia stone. ಎರಡ್ ಸಾವಿರದ ಹದಿಮೂರರಲ್ಲಿ ಒಂದು ವಿಚಿತ್ರವಾದ ಕಲ್ಲು ಅಂತರಿಕ್ಷದಿಂದ ಭೂಮಿಯ ಮೇಲೆ ಬಂದು ಬೀಳುತ್ತೆ. ಈ ಕಲ್ಲನ್ನ ನೋಡಿದ ತಕ್ಷಣ ಸೈಂಟಿಸ್ಟ್ಗಳು ಅಚ್ಚರಿಯಾಗ್ತಾರೆ, ಯಾಕೆಂದ್ರೆ ಅವರು ಇಂತಹ ಕಲ್ಲನ್ನ ಹಿಂದೆಂದೂ ನೋಡಿರಲ್ಲ. ಆದ್ರೆ ಬಹಳಷ್ಟು ಕಲ್ಲುಗಳು ಆಕಾಶದಿಂದ ಬೀಳ್ತಾನೆ ಇರುತ್ತವೆ, ಆದ್ರೆ ಇಂತಹ ಕಲ್ಲು ಮಾತ್ರ ಯಾವತ್ತೂ ಸಿಕ್ಕಿಲ್ಲ. ಎರಡ್ ಸಾವಿರದ ಹದಿನೈದರಲ್ಲಿ ಸೈಂಟಿಸ್ಟ್ಗಳು ಇದನ್ನ ಟೆಸ್ಟ್ ಮಾಡಿದಾಗ ಇದು Astroid ಅಥವಾ ಧೂಮಕೇತುಗಳಿಗೆ ಸಂಬಂಧಿಸಿದ ಕಲ್ಲು ಅಲ್ಲ ಎಂದು ಗೊತ್ತಾಗುತ್ತೆ. ನಿಜವಾಗ್ಲೂ ಇದು ಎಲ್ಲಿಂದ ಹೇಗೆ ಬಂತು ಅಂತ ವಿಜ್ಞಾನಿಗಳೇ ಅಚ್ಚರಿಯಾಗ್ತಾರೆ. ಸೈಂಟಿಸ್ಟ್ಗಳು ಇದರ ಬಗ್ಗೆ ಡೀಪ್ ಆಗಿ ರಿಸರ್ಚ್ ಮಾಡಿದಾಗ ಇದರ ಒಳಗಡೆ ಪ್ರತ್ಯೇಕವಾದ ಕಾರ್ಬನ್ ಕಾಂಪೌಂಡ್ಸ್ ಕಂಡು ಬರುತ್ತವೆ. ಇದಕ್ಕೆ ಪಾಲಿ ಆರೋಮ್ಯಾಟಿಕ್ ಹೈಡ್ರೋಕಾರ್ಬನ್ಸ್ ಎಂದು ಹೆಸರಿಡ್ತಾರೆ. ಇದರಲ್ಲಿ ಧೂಳು ಕೂಡ ಇದೆ. ಇದು ನಮ್ಮ ಸೌರಮಂಡಲ ಕ್ರಿಯೇಟ್ ಆಗೋಕ್ಕೂ ಮುಂಚೆಯೇ ಕ್ರಿಯೇಟ್ ಆಗಿದೆ. ಅಂದ್ರೆ ಇದರ ಅರ್ಥ ಈ ಕಲ್ಲು ನಮ್ಮ ಸೋಲಾರ್ ಸಿಸ್ಟಮ್ಗಿಂತ ಪುರಾತನವಾದದ್ದು. ಆ ಸಮಯದಲ್ಲಿ ನಮ್ಮ ಸೂರ್ಯ, ಭೂಮಿ ಮತ್ತು ಸೌರಮಂಡಲದಲ್ಲೂ ಕೂಡ ಏನೂ ಇಲ್ಲ. ಇದನ್ನ ಕೇಳ್ತಾ ಇದ್ರೇನೆ ಎಷ್ಟು ಭಯಂಕರವಾಗಿದೆ ಅಲ್ವಾ? ಹಾಗಾದ್ರೆ ಈ ಹೈಪೇಶಿಯಾ ಸ್ಟೋನ್ ಎಲ್ಲಿಂದ ಬಂದಿರಬಹುದು? ಸೊ ಫ್ರೆಂಡ್ಸ್, ಈ ಎಲ್ಲಾ ವಿಷಯಗಳ ಬಗ್ಗೆ ಕೇಳಿದ ನಂತರ ನಿಮ್ಮ ಅಭಿಪ್ರಾಯಗಳು ಏನಾದರೂ ಇದ್ರೆ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ಇದೇ ರೀತಿ ಸ್ಪೇಸ್ಗೆ ಸಂಬಂಧಿಸಿದ ವಿಷಯಗಳು ಬೇಕು ಅಂದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಎಸ್ Amazing space ಎಂದು ಕಮೆಂಟ್ ಮಾಡಿ ಸಾಕು. ಜಾಸ್ತಿ ಕಮೆಂಟ್ಸ್ ಬಂದ್ರೆ ಖಂಡಿತ ಸ್ಪೇಸ್ಗೆ ಸಂಬಂಧಿಸಿದ ವಿಡಿಯೋ ಮಾಡ್ತೀನಿ. ಹಾಗೆ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ love you so much guys.